ಧ್ವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದ್ವಾದಶ ಸ್ತೋತ್ರದ ಮೊದಲನೇ ಅಧ್ಯಾಯದ ಆರನೇ ಶ್ಲೋಕದ ಪಾಠ ಇವತ್ತು ಪ್ರಾರಂಭ ಆಗ್ತಾ ಇದೆ. ನಾನು ಶ್ಲೋಕ ಹೇಳ್ತೀನಿ, ನೀವು ಹಾಗೆ ಅಲ್ಲಿಂದನೇ ಹೇಳಿ, ಮ್ಯೂಟು ಮ್ಯೂಟಲ್ಲೇ ಇರಲಿ. ಶಂಖ ಚಕ್ರ ಗದಾ ಪದ್ಮ ಧರಾಶ್ಚಿಂತ್ಯಾಹ ಹರೇರ್ಭುಜಾಹ ಪೀನವೃತ್ತಾಹ ಜಗದ್ರಕ್ಷಾಹ ಕೇವಲೋದ್ಯೋಗಿನೋ ನಿಶಂ. ಇಲ್ಲಿಯ ತನಕ ಪರಮಾತ್ಮನ ಪಾದವನ್ನು ಪ್ರಾರಂಭ ಮಾಡಿ ಪರಮಾತ್ಮನ ಉರಸ್ಸು ಅಂದ್ರೆ ಎದೆಯ ಭಾಗದ ತನಕ ಪರಮಾತ್ಮನ ಅಂಗಾಂಗಗಳನ್ನು ವರ್ಣನೆ ಮಾಡಿದರು. ಈಗ ಪರಮಾತ್ಮನ ಭುಜಗಳನ್ನು, ಕೈಗಳನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ಕೈ ಅದ್ ಹೇಗಿದೆ ಅಂತ ಹೇಳಿದ್ರೆ, ಶಂಖ ಚಕ್ರ ಗದಾ ಪದ್ಮಧರಾಹ ಚಿಂತ್ಯಾಹ ಹರೇಹೇ ಭುಜಾಹ ಅಂತ ಹರಿಯ ಭುಜಗಳನ್ನು, ಕೈಗಳನ್ನು, ನಾಲ್ಕು ಕೈಗಳನ್ನು ನಾವು ಚಿಂತನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಆ ಭುಜಗಳಲ್ಲಿ, ಕೈಗಳಲ್ಲಿ ಪರಮಾತ್ಮ ಏನನ್ನು ಧರಿಸಿದ್ದಾನೆ ಅಂತ ಹೇಳಿದ್ರೆ, ಒಂದು ಕೈಯಲ್ಲಿ ಶಂಖ, ಇನ್ನೊಂದು ಕೈಯಲ್ಲಿ ಕೈಯಲ್ಲಿ ಚಕ್ರ, ಇನ್ನೊಂದು ಕೈಯಲ್ಲಿ ಗದೆ, ಇನ್ನೊಂದು ಕೈಯಲ್ಲಿ ಪದ್ಮ. ಹೀಗೆ ಶಂಖ ಚಕ್ರ ಗದಾ ಪದ್ಮಗಳನ್ನು ಪರಮಾತ್ಮ ತನ್ನ ನಾಲ್ಕು ಕೈಗಳಲ್ಲಿ ನಾಲ್ಕು ಆಯುಧಗಳನ್ನು ಧಾರಣೆ ಮಾಡಿದ್ದಾನೆ ಅಂತ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಇದಕ್ಕೆ ನಾವು ಶಾಸ್ತ್ರದಲ್ಲಿ ಕೇಳುವಂತೆ ಪರಮಾತ್ಮ ಪರಮಾತ್ಮ ಬೇರೆಯಲ್ಲ, ಅವನ ಕೈಯಲ್ಲಿರುವಂತಹ ಆಭರಣಗಳು ಬೇರೆಯಲ್ಲ, ಆಯುಧಗಳು ಬೇರೆಯಲ್ಲ. ಅಂದ್ರೆ ಪರಮಾತ್ಮನದ್ದೇ ಇನ್ನೊಂದು ರೂಪ, ಅದು ಅವನ ಕೊರಳಲ್ಲಿರುವಂತಹ ಆಭರಣ ಆಗಬಹುದು ಅಥವಾ ಅವನ ಕೈಯಲ್ಲಿರುವಂತಹ ಆಯುಧ ಆಗಬಹುದು.
ಅದಕ್ಕೆ ಒಬ್ಬೊಬ್ಬರು ಅಭಿಮಾನಿ ದೇವತೆಗಳು ಅಂತ ಇದ್ದಾರೆ. ಪದ್ಯಮಾಲಾದಲ್ಲಿ ಜಯತೀರ್ಥರು ಈ ವಿಷಯವನ್ನು ಹೇಳ್ತಾರೆ. ದುರ್ಗಾ ಚಕ್ರಾಧಿದೇವಿ ಸ್ಯಾತ್ ಶ್ರೀಶ್ಚ ಶಂಖಾಧಿದೇವತ ವಾಯುರ್ಗದಾಧಿದೇವ ಸ್ಯಾತ್ ಭೂಮಿ ಪದ್ಮಾಭಿಮಾನಿನಿ ಅಂತ. ಪರಮಾತ್ಮ ತನ್ನ ಕೈಯಲ್ಲಿ ದುಷ್ಟರನ್ನು ನಾಶ ಮಾಡ್ಲಿಕ್ಕೋಸ್ಕರ ಅಂತ ಚಕ್ರವನ್ನು ಹಿಡಿದಿದ್ದಾನೆ, ಚಕ್ರಾಯುಧಧಾರಿ ಆಗಿದ್ದಾನೆ. ಆ ಚಕ್ರಕ್ಕೆ ಅಭಿಮಾನಿ ದೇವತೆ ಯಾರು ಅಂತ ಹೇಳಿದ್ರೆ ದುರ್ಗಾದೇವಿ. ದುರ್ಗಾದೇವಿ ಆ ಚಕ್ರಕ್ಕೆ ಅಭಿಮಾನಿ ದೇವತೆ. ಇನ್ನೊಂದು ಶಂಖ. ಆ ಶಂಖಕ್ಕೆ ಅಭಿಮಾನಿ ದೇವತೆ ಯಾರು ಅಂತ ಹೇಳಿದ್ರೆ ಸಾಕ್ಷಾತ್ ಲಕ್ಷ್ಮೀ ದೇವಿಯೇನೆ ಪರಮಾತ್ಮನ ಕೈಯಲ್ಲಿ ಇರುವಂತಹ ಶಂಖಕ್ಕೆ ಅಭಿಮಾನಿ ದೇವತೆ. ಪರಮಾತ್ಮನ ಕೈಯಲ್ಲಿರುವಂತಹ ಶಂಖಕ್ಕೆ ಅಭಿಮಾನಿ ದೇವತೆ ಅದು ಲಕ್ಷ್ಮೀ ದೇವಿ.
ಹ್ಮ್ ನಾ ಮಾತಾಡ ಊರ್ತವಿಂತಲ್ಲಿ ಬಿಡದ ಏನ್ ಬೇಕು?
ಶಂಖಕ್ಕೆ ಅಭಿಮಾನಿ ದೇವತೆ. ಅದೇ ರೀತಿಯಾಗಿ ವಾಯು ಗದಾದಿದೇವಸ್ಯಾತ್ ಅಂದ್ರೆ ಪರಮಾತ್ಮನ ಕೈಯಲ್ಲಿರುವಂತಹ ಗದೆಗೆ, ಪರಮಾತ್ಮ ತನ್ನ ಕೈಯಲ್ಲಿ ಗದೆಯನ್ನು ಹಿಡಿದುಕೊಂಡಿದ್ದಾನೆ. ಆ ಗದೆಗೆ ಅಭಿಮಾನಿ ದೇವತೆ ಯಾರು ಅಂತ ಹೇಳಿದ್ರೆ ಸಾಕ್ಷಾತ್ ವಾಯುದೇವರು. ವಾಯುದೇವರು ಪರಮಾತ್ಮನ ಕೈಯಲ್ಲಿ ಇರುವಂತಹ ಗದೆಗೆ ಅಭಿಮಾನಿ ದೇವತೆ. ಭೂಮಿ ಪದ್ಮಾಭಿಮಾನಿನಿ ಅಂತ ಭೂದೇವಿ ಪರಮಾತ್ಮನ ಕೈಯಲ್ಲಿ ಹಿಡಿದಿರುವಂತಹ ಪದ್ಮಕ್ಕೆ, ಕಮಲಕ್ಕೆ ಅಭಿಮಾನಿ. ಹೀಗೆ ದುರ್ಗಾ, ಶ್ರೀಭೂ ದುರ್ಗಾ, ಲಕ್ಷ್ಮೀದೇವಿ ನಾಲ್ಕು ಮೂರು ಸ್ವರೂಪಗಳು, ಶ್ರೀದೇವಿ, ಭೂದೇವಿ, ದುರ್ಗಾದೇವಿ, ಇವು ಮೂರಕ್ಕೆ ಅಭಿಮಾನಿ. ಇನ್ನೊಂದು ವಿಶೇಷವಾಗಿ ಪರಮಾತ್ಮ ಕೈಯಲ್ಲಿ ಹಿಡಿದಿರುವಂತಹ ಗದೆಗೆ ವಾಯುದೇವರು ಅಭಿಮಾನಿಯಾಗಿದ್ದಾರೆ. ಹೀಗೆ ಪರಮಾತ್ಮ ತನ್ನ ಕೈಯಲ್ಲಿ ನಾಲ್ಕು ಆಯುಧಗಳನ್ನು ಹಿಡಿದಿದ್ದಾನೆ. ಅದಕ್ಕೆ ಕ್ರಮವಾಗಿ ಭೂದೇವಿ, ಶ್ರೀದೇವಿ, ದುರ್ಗಾದೇವಿ, ವಾಯುದೇವರು ಅಭಿಮಾನಿ ದೇವತೆಗಳಾಗಿದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂತಹ ಕೈಗಳು ಪರಮಾತ್ಮನ ಕೈಗಳು. ಮತ್ತೆ ಆ ಕೈಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ಪೀನವೃತ್ತಾಹ ಅಂತ. ಪೀನವೃತ್ತಾಹ ಅಂತ ಹೇಳಿದ್ರೆ ಒಳ್ಳೆ ದುಂಡಗೆ ಇದ್ದಾವೆ ಅಂತ ಕೈಗಳು. ಕೈಗಳು ಒಳ್ಳೆ ದುಂಡಗೆ ದಷ್ಟಪುಷ್ಟವಾಗಿ ಪರಮಾತ್ಮನ ಕೈಗಳು ಇದ್ದಾವೆ. ಅದೇ ರೀತಿಯಾಗಿ ಆ ಕೈಗಳಿಂದಾಗಿ ಪರಮಾತ್ಮ ಏನ್ ಕೆಲಸ ಮಾಡ್ತಾ ಇದ್ದಾನೆ ಅಂತ, ಅಷ್ಟೆಲ್ಲ ಆಯುಧಗಳನ್ನು ಧರಿಸಿದ್ದಾನೆ, ಒಳ್ಳೆ ದಷ್ಟಪುಷ್ಟವಾದಂತಹ ಕೈಗಳು. ಅದರಿಂದ ಪರಮಾತ್ಮ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಪೀನವೃತ್ತಾಹ ಜಗದ್ರಕ್ಷಾಹ ಕೇವಲೋದ್ಯೋಗಿನಃ ಅನಿಶಂ. ಅಂದ್ರೆ ಆ ಪರಮಾತ್ಮನ ನಾಲ್ಕು ಭುಜಗಳಿಗೆ, ಕೈಗಳಿಗೆ ಪ್ರಧಾನವಾದಂತಹ ಕೆಲಸ ಏನು ಅಂತ ಹೇಳಿದ್ರೆ ಕೇವಲ ಉದ್ಯೋಗಿನಃ, ಉದ್ಯೋಗ ಅಂದ್ರೆ ಕೆಲಸ, ಪ್ರಧಾನ ಕೆಲಸ ಏನು ಅಂತ ಹೇಳಿದ್ರೆ ಜಗದ್ರಕ್ಷಾಹ ಅಂತ. ಪರಮಾತ್ಮ ಇಡೀ ಜಗತ್ತನ್ನು ತನ್ನ ಆ ನಾಲ್ಕು ಭುಜಗಳಿಂದಾಗಿ ರಕ್ಷಣೆ ಮಾಡ್ತಾ ಇರ್ತಾನೆ. ಅಂತಹ ಪರಮಾತ್ಮನ ನಾಲ್ಕು ಭುಜಗಳನ್ನು ಸ್ಮರಣೆ ಮಾಡಬೇಕು ಅಂತ ಇಲ್ಲಿ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಪದಪ್ರಯೋಗ ಮಾಡಿದ್ದಾರೆ, ಪೀನವೃತ್ತ ಜಗದ್ರಕ್ಷಾಹ ಕೇವಲೋದ್ಯೋಗಿನಃ ಅನಿಶಂ ಅಂತ. ಅನಿಶಂ ಅಂತ ಒಂದು ಪದವನ್ನು ಪ್ರಯೋಗ ಮಾಡಿದ್ದಾರೆ. ಅನಿಶಂ ಎನ್ನುವಂತಹ ಶಬ್ದಕ್ಕೆ ಅರ್ಥ ಯಾವಾಗಲೂ ಅಂತ. ಅಂದ್ರೆ ಪರಮಾತ್ಮನ ಕೈಗಳು ಯಾವಾಗಲೂ ಕೂಡ ಜಗತ್ತನ್ನು ರಕ್ಷಣೆ ಮಾಡ್ತಾ ಇರ್ತವೆ ಅಂತ ಅನಿಶಂ ಎನ್ನುವಂತಹ ಪದವನ್ನು ಹೇಳಿದ್ದಾರೆ. ಇಲ್ಲಿ ಅನಿಶಂ ಎನ್ನುವಂತಹ ಪದವನ್ನು ಕೇವಲ ಜಗದ್ರಕ್ಷಾಹ ಅನ್ನೋದಕ್ಕೆ ಮಾತ್ರ ಇಟ್ಕೊಳ್ಬಾರ್ದು ಅಂತೆ ಹೊರತು ಪರಮಾತ್ಮನ ಕೈಗಳು ಅನಿಶಂ ಪೀನ ವೃತ್ತಾಹ ಅಂದ್ರೆ ಯಾವಾಗಲೂ ದುಂಡಗೆ ಇದ್ದಾವೆ ಅಂತ. ಇನ್ನೊಂದು, ಪರಮಾತ್ಮನ ಭುಜಗಳಲ್ಲಿ ಪರಮಾತ್ಮ ಯಾವಾಗಲೂ ಆ ಶಂಖಚಕ್ರ ಗದಾ ಪದ್ಮಗಳನ್ನು ಧರಿಸಿದ್ದಾನೆ. ಅಂತಹ ಪರಮಾತ್ಮನ ಕೈಗಳನ್ನು ನಾವು ಅನಿಶಂ ಚಿಂತ್ಯಾಹ, ಯಾವಾಗಲೂ ಚಿಂತನೆ ಮಾಡಬೇಕು ಅಂತ. ಹೀಗೆ ಅನಿಶಂ ಎನ್ನುವಂತಹ ಪದಗಳನ್ನು ಪದವನ್ನು ನಾಲ್ಕು ಕಡೆ ಇಟ್ಕೊಳ್ಬೇಕು, ನಾವು ಅಧ್ಯಾಹಾರ ಮಾಡ್ಕೊಳ್ಬೇಕು. ಅನಿಶಂ ಪೀನವೃತ್ತಾಹ, ಯಾವಾಗಲೂ ದುಂಡಗಿರುವಂಥದ್ದು, ಯಾವಾಗಲೂ ಶಂಖಚಕ್ರ ಗದಾ ಪದ್ಮವನ್ನು ಧಾರಣೆ ಮಾಡಿರುವಂಥದ್ದು, ಯಾವಾಗಲೂ ಜಗದ್ರಕ್ಷಣೆಯನ್ನು ಮಾಡುವಂಥದ್ದು. ಅಂತಹ ಪರಮಾತ್ಮನ ಭುಜಗಳನ್ನು ನಾವು ಯಾವಾಗಲೂ ಚಿಂತನೆ ಮಾಡಬೇಕು ಅಂತ ಪರಮಾತ್ಮನ ಚತುರ್ಭುಜಗಳನ್ನು ನಾವು ಯಾವಾಗಲೂ ಕೂಡ ಈ ರೀತಿಯಾಗಿ ಚಿಂತನೆ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಷ್ಟು ಆರನೇ ಶ್ಲೋಕದ ಚಿಂತನೆ. ಮುಂದಿನ ಶ್ಲೋಕ ಏಳನೇ ಶ್ಲೋಕ. ಸಂತತಂ ಚಿಂತಯೇತ್ ಕಂಠಂ ಭಾಸ್ವತ್ ಕೌಸ್ತುಭ ಭಾಸಕಂ ವೈಕುಂಠಸ್ಯ ಅಖಿಲಾಹ ವೇದಾಹ ಉದ್ಗೀರ್ಯಂತೆ ಅನಿಶಂ ಯತಃ. ಹೀಗೆ ಪರಮಾತ್ಮನ ಭುಜಗಳನ್ನು ವರ್ಣನೆ ಮಾಡಿ ಮುಂದೆ ಪರಮಾತ್ಮನ ಚಿಂತೆಯೇತ್ ಕಂಠಂ, ಕುತ್ತಿಗೆಯನ್ನು ವರ್ಣನೆ ಮಾಡ್ತಾ ಇದ್ದಾರೆ.
ಆ ಪರಮಾತ್ಮನ ಕುತ್ತಿಗೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಭಾಸ್ವತ್ ಕೌಸ್ತುಭ ಭಾಸಕಂ ಅಂತ. ಅಂದ್ರೆ ಆ ಪರಮಾತ್ಮನ ಕುತ್ತಿಗೆಯಲ್ಲಿ ಒಳ್ಳೆ ಕೌಸ್ತುಭ ಮಣಿ ಇದೆ, ಸುಂದರವಾದಂತಹ ಕೌಸ್ತುಭ ಮಣಿಯನ್ನು, ಹೊಳೆಯುವಂತಹ ಕೌಸ್ತುಭ ಮಣಿ, ಅದನ್ನು ಪರಮಾತ್ಮ ತನ್ನ ಕೊರಳಿನಲ್ಲಿ ಧರಿಸಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಭಾಸ್ವತ್ ಕೌಸ್ತುಭ ಭಾಸಕಂ, ಹೊಳೆಯುವಂತಹ ಕೌಸ್ತುಭ ಮಣಿಯನ್ನು ಹೊಳೆಯುವಂತಹ ಪರಮಾತ್ಮ ಧರಿಸಿದ್ದಾನೆ ಅಂತ. ಅಂದರೆ ಕೌಸ್ತುಭ ಮಣಿಯನ್ನು ಧರಿಸಿದ್ರಾಗಿ ಪರಮಾತ್ಮನಿಗೇನೋ ಜಾಸ್ತಿ ಕಾಂತಿ ಬಂದಿಲ್ಲ, ಹೊರತು ಕೌಸ್ತುಭ ಮಣಿಯನ್ನು ಪರಮಾತ್ಮ ಧರಿಸಿದ್ರಿಂದಾಗಿ ಕೌಸ್ತುಭ ಮಣಿಗೇನೆ ಜಾಸ್ತಿ ಕಾಂತಿ ಬಂದಿದೆ ಅಂತ ತಾತ್ಪರ್ಯ. ಹಾಗೆ ಪರಮಾತ್ಮ ಕೌಸ್ತುಭ ಮಣಿಯನ್ನು ಧರಿಸಿದ್ದಾನೆ. ಆ ಕೌಸ್ತುಭ ಮಣಿ ಅದಕ್ಕೆ ಅಭಿಮಾನಿ ದೇವತೆ ಯಾರು ಅಂತ ಹೇಳಿದ್ರೆ ಭಾ ಮಹಾಭಾರತ ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳುವಂತೆ ಸಚ ಬ್ರಹ್ಮ ಹರೇ ಕಂಠೆ ಕೌಸ್ತುಭತ್ವೇನ ಭಾಸತೆ ಅಂತ ಸಾಕ್ಷಾತ್ ಬ್ರಹ್ಮದೇವರೇನೆ ಆ ಕೌಸ್ತುಭ ಮಣಿಯಾಗಿ ನಿಂತುಕೊಂಡು ಪರಮಾತ್ಮನ ಕೊರಳಿನಲ್ಲಿ ಇದ್ದಾರೆ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಕೌಸ್ತುಭ ಮಣಿ ಅಂತ ಹೇಳಿದ್ರೆ ಸಾಕ್ಷಾತ್ ಬ್ರಹ್ಮದೇವರೇನೆ ಆ ಒಂದು ರೂಪದಲ್ಲಿ ಇದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇನ್ನು ವಿಶೇಷವಾಗಿ ಆ ಕೌಸ್ತುಭ ಮಣಿ ಅದರ ಕಾಂತಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಸೂರ್ಯನಂತಹ ದಿವ್ಯ ಕಾಂತಿ ಉಳ್ಳದ್ದು ಅದು ಕೌಸ್ತುಭ ಮಣಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ರೀತಿಯಾದಂತಹ ಮಣಿಯನ್ನು ಪರಮಾತ್ಮ ಧರಿಸಿದ್ದಾನೆ. ಇನ್ನೊಂದು ಆ ಪರಮಾತ್ಮನ ಕುತ್ತಿಗೆಯ ವಿಶೇಷ ಏನು ಅಂತ ಹೇಳಿದ್ರೆ ಅಖಿಲ ವೇದಾಹ ಉದ್ಗೀರ್ಯಂತೆ ಅನಿಶಂಯತಃ ಅಂತ. ಅಂದರೆ ವೇದಗಳನ್ನು ಪರಮಾತ್ಮ ನಿರಂತರವಾಗಿ ಅದನ್ನು ಉಚ್ಚಾರಣೆ ಮಾಡಿ ಹೊರಗಡೆ ಹಾಕ್ತಾ ಇರ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದೇ ವಾಕ್ಯವನ್ನು ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಮಾತು ಬರುತ್ತೆ. ನಿತ್ಯ ವೇದ ಸಮಾ ಸಮಸ್ತಾಶ್ಚ ಶಾಶ್ವತಃ ವಿಷ್ಣು ಬುದ್ಧಿಗಾಹ ಸರ್ಗೇ ಸರ್ಗೇ ಮುನೇವೇತ ಉದ್ಗೀರ್ಯಂತೆ ತಥೈವ ಚ ತತ್ಕ್ರಮೇಣೈವ ತೈರ್ವರ್ಣೈಃ ತೈಸ್ವರೈರೈವ ನಾನ್ಯಥಾ ಅಂತ ಬ್ರಹ್ಮಾಂಡ ಪುರಾಣದಲ್ಲಿ ಬರುವಂತಹ ಮಾತು. ಅದನ್ನು ವಿಷ್ಣು ತತ್ವ ನಿರ್ಣಯದಲ್ಲಿ ಮಧ್ವಾಚಾರ್ಯರು ನಮಗೆ ತಿಳಿಸ್ತಾರೆ. ಅವರು ಹೇಳ್ತಾರೆ, ಎಲ್ಲ ವೇದಗಳು ಕೂಡ ನಿತ್ಯವಾದದ್ದು. ಅಂದ್ರೆ ವೇದಗಳನ್ನು ಯಾರೋ ರಚನೆ ಮಾಡಿದ್ದಲ್ಲ, ಅದು ಅಪೌರುಷೇಯವಾದಂತಹ ವೇದಗಳು, ಅದು ನಿತ್ಯವಾದದ್ದು. ಅಂತಹ ನಿತ್ಯವಾದಂತಹ ವೇದಗಳು ಅವು ಯಾವಾಗಲೂ ಇರ್ತಾವೆ ಅಂತೆ. ಯಾವಾಗಲೂ ಇರ್ತಾವೆ. ಎಲ್ಲಿ ಇರ್ತಾವೆ ಅಂತ ಹೇಳಿದ್ರೆ ಪರಮಾತ್ಮನ ಬುದ್ಧಿಯಲ್ಲಿ ಯಾವಾಗಲೂ ಇರ್ತಾವೆ ಅಂತ. ವಾಸ್ತವಿಕವಾಗಿ ವೇದಗಳು ಅಪಾರವಾಗಿ ಇದ್ದಾವೆ. ಇವತ್ತು ನಮಗೆ ಸಿಕ್ಕಿರುವಂತಹ ವೇದರಾಶಿ ಸುಮಾರು ಐದು ಪರ್ಸೆಂಟ್ ಇರಬಹುದಷ್ಟೇ, ಇನ್ನೂ ತೊಂಬತ್ತೈದು ಪರ್ಸೆಂಟ್ ನಾವು ಕಳೆದ್ಕೊಂಡು ಬಿಟ್ಟಿದ್ದೇವೆ.
ಅದೇ ನಮಗೆ ಅದು ಸಿಕ್ಕಿಲ್ಲ, ಆದರೆ ಪರಮಾತ್ಮನ ಬುದ್ಧಿಯಲ್ಲಿ ಅದು ಹಾಗೆಯೇ ಇದ್ದೆ. ಹಾಗಾಗಿ ವೇದಗಳು ಯಾವಾಗಲೂ ಕೂಡ ಪರಮಾತ್ಮನ ಬುದ್ಧಿಯಲ್ಲಿ ಶಾಶ್ವತವಾಗಿ ಸುರಕ್ಷಿತವಾಗಿ ಇರ್ತವೆ. ಅಂತಹ ವೇದರಾಶಿಯನ್ನು ಪರಮಾತ್ಮ ಸೃಷ್ಟಿಯ ಪ್ರಾರಂಭದಲ್ಲಿ ತಾನೇ ಮಾಡ್ತಾನೆ, ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶ ಮಾಡ್ತಾನೆ ಎಂಬುದಾಗಿ ವಿಷ್ಣು ತತ್ವ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ. ಹಾಗೆ ಅನೇಕ ಪುರಾಣಗಳಲ್ಲೂ ಬರ್ತದೆ. ಹಾಗೆ ಆ ಪರಮಾತ್ಮನ ಕುತ್ತಿಗೆಯಿಂದಾಗಿ ಅರ್ಥಾತ್ ಕಂಠದಿಂದಾಗಿ ವೇದಗಳು ಹೊರಗಡೆ ಬರ್ತಾವೆ. ಅಂತಹ ಶ್ರೇಷ್ಠವಾದಂತಹ ಕಂಠ ಅದು ಪರಮಾತ್ಮನ ಕಂಠ. ಅಂತಹ ಪರಮಾತ್ಮನ ಕಂಠವನ್ನು, ಯಾರ ಕಂಠ ಅದು? ವೈಕುಂಠಸ್ಯ ಕಂಠ. ವೈಕುಂಠ ಅಂತ ಹೇಳಿದ್ರೆ ಪರಮಾತ್ಮನ ಹೆಸರು. ನಾವು ವಿಷ್ಣು ಸಹಸ್ರನಾಮದಲ್ಲಿ ಕೇಳ್ತೇವೆ, ವೈಕುಂಠ ಪುರುಷ ಪ್ರಾಣಃ ಅಂತ. ವೈಕುಂಠ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಕುಂಠ ಅಂತ ಹೇಳಿದ್ರೆ ಕಡಿಮೆಯಾಗೋದು ಅಂತ. ನಾವು ಕೇಳ್ತೇವೆ, ನಮ್ಮ ಶಕ್ತಿ ಕುಂಠಿತು, ಕುಂದಿ ಹೋಯ್ತು ಅಂತ, ಅಂದ್ರೆ ಕಡಿಮೆಯಾಯ್ತು ಅಂತ. ಪರಮಾತ್ಮನಿಗೆ ಆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಕುಂಠಿತತೆ ಇಲ್ಲ. ಪರಮಾತ್ಮ ಯಾವತ್ತೂ ಕುಂಠಿತನಾಗುವುದಿಲ್ಲ. ಹಾಗಾಗಿ ಅವನು ವಿಕುಂಠ, ವಿಕುಂಠ ವೈಕುಂಠ ಅಂತ ಕರ್ಸ್ಕೊಳ್ತಾನೆ. ಹಾಗಾಗಿ ಯಾವತ್ತೂ ನಾಶವಾಗದೇ ಇರುವಂತಹ ಪರಮಾತ್ಮ ವೈಕುಂಠ, ಅವನು ತನ್ನ ಕಂಠದಿಂದಾಗಿ ನಿರಂತರವಾಗಿ ಆ ವೇದಗಳನ್ನು ಹೊರಹಾಕ್ತಾನೆ, ಉಪದೇಶ ಮಾಡ್ತಾನೆ. ಅಂತಹ ದಿವ್ಯವಾದಂತಹ ಕಂಠ ಕೌಸ್ತುಭಮಣಿಯಿಂದಾಗಿ ಹೊಳಿತಾ ಇದೆ. ಸಮಸ್ತ ವೇದರಾಶಿಗಳನ್ನು ಉಚ್ಚಾರಣೆ ಮಾಡುವಂತಹ ದಿವ್ಯ ಕಂಠ, ಅಂತ ದಿವ್ಯವಾದಂತಹ ಪರಮಾತ್ಮನ ಕಂಠವನ್ನು ಸಂತತಂ ಚಿಂತೆಯೇತ್ ಅಂದ್ರೆ ಯಾವಾಗಲೂ ಕೂಡ ನಾವು ಚಿಂತನೆ ಮಾಡಬೇಕು ಎಂಬುದಾಗಿ ಮಧ್ವಾಚಾರ್ಯರು ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸ್ಮರೇತ ಯಾಮಿನೀನಾಥ ಸಹಸ್ರಾಮಿತ ಕಾಂತಿಮತ್ ಭವತಾ ಪಾಪನೋದೀಡ್ಯಂ ಶ್ರೀಪತೇಹೇ ಮುಖಪಂಕಜಂ. ಹೀಗೆ ಪರಮಾತ್ಮನ ಕುತ್ತಿಗೆಯನ್ನು ವರ್ಣನೆ ಮಾಡಿ ಮುಂದೆ ಪರಮಾತ್ಮನ ಯಾವ ಮುಖ ಪಂಕಜ, ಮುಖ ಎಂಬಂತಹ ಕಮಲವನ್ನು ಮಧ್ವಾಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ಮುಖ ಹೇಗಿದೆ ಅಂತ ಹೇಳಿದ್ರೆ ಯಾಮಿನೀನಾಥ ಸಹಸ್ರಾಮಿತ ಕಾಂತಿಮತ್ ಎಂಬುದಾಗಿ.
ಯಾಮಿನಿನಾಥ ಅಂತ ಹೇಳಿದ್ರೆ, ಯಾಮಿನಿ ಅಂತ ಹೇಳಿದ್ರೆ ರಾತ್ರಿ ಅಂತ, ಯಾಮಿನಿನಾಥ ಅಂತ ಹೇಳಿದ್ರೆ ರಾತ್ರಿಗೆ ಒಡೆಯ. ರಾತ್ರಿಗೆ ಒಡೆಯ ಯಾರು? ಅದು ಚಂದ್ರ. ಹಗಲಿಗೆ ಒಡೆಯ ಸೂರ್ಯ, ರಾತ್ರಿಗೆ ಒಡೆಯ ಚಂದ್ರ. ಯಾಮಿನಿನಾಥ ಸಹಸ್ರ ಅಮಿತ ಕಾಂತಿಮತ್ ಅಂತ ಅಂದ್ರೆ ಪರಮಾತ್ಮನ ಮುಖದ ಕಾಂತಿ ಯಾವ ರೀತಿಯಾಗಿ ಇದೆ ಅಂತ ಹೇಳಿದ್ರೆ, ಸಾವಿರಾರು ಚಂದ್ರರ ಕಾಂತಿ ಯಾವ ರೀತಿಯಾಗಿ ಇರುತ್ತೋ ಆ ರೀತಿಯಾಗಿ ಪರಮಾತ್ಮನ ಕಾಂತಿಯು ಕೂಡ ಅಷ್ಟು ಹಿತವನ್ನುಂಟು ಮಾಡುವಂತಹ ದಿವ್ಯವಾದಂತಹ ಕಾಂತಿ ಅದು ಪರಮಾತ್ಮನ ಮುಖದ ಕಾಂತಿ. ಸಾವಿರಾರು ಚಂದ್ರರು ಉದಿಸಿದರೆ, ಒಟ್ಟಿಗೆ ಉದಿಸಿದರೆ ಯಾವ ರೀತಿಯಾದಂತಹ ಕಾಂತಿ ಇರುತ್ತೋ ಅಷ್ಟು ಹಿತವನ್ನುಂಟು ಮಾಡುವಂತಹ ಕಾಂತಿ ಅದು ಪರಮಾತ್ಮನ ಮುಖದ ಕಾಂತಿ ಅಂತ. ಆದರೆ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ, ದಿವಿ ಸೂರ್ಯ ಸಹಸ್ರಸ್ಯ ಭವೇದ್ಯುಗಪದುತ್ತಿತ ಯದಿಭಾ ಸದೃಶಿ ಸಾಸ್ಯಾತ್ ಭಾಸಸ್ತಸ್ಯ ಮಹಾತ್ಮನಃ ಅಂತ. ಪರಮಾತ್ಮನ ಕಾಂತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸಾವಿರಾರು ಸೂರ್ಯರು ಒಂದೇ ಸಾರಿ ಉದಿಸಿದರೆ ಯಾವ ಕಾಂತಿ ಇರುತ್ತೋ ಅಷ್ಟು ಕಾಂತಿ ಪರಮಾತ್ಮನ ಕಾಂತಿ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ಸಾವಿರಾರು ಚಂದ್ರರ ಕಾಂತಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಸಾವಿರಾರು ಸೂರ್ಯರ ಕಾಂತಿ ಅಂತ ಹೇಳ್ತಾರೆ. ಹಾಗಾದ್ರೆ ಪರಮಾತ್ಮನ ಕಾಂತಿ ಯಾವ ರೀತಿ ಇದೆ ಅಂತ, ಸಾವಿರಾರು ಸೂರ್ಯರ ಕಾಂತಿ ಇದೆಯೋ ಸಾವಿರಾರು ಚಂದ್ರರ ಕಾಂತಿಯಂತೆ ಇದೆಯೋ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಪರಮಾತ್ಮನ ಕಾಂತಿ ಎರಡೂ ತರ ಇದೆ ಅಂತ. ಹೇಗೆ ಅಂದ್ರೆ, ಪರಮಾತ್ಮನ ಕಾಂತಿ ವಿಶಿಷ್ಟವಾದಂತಹ ಕಾಂತಿ. ಆ ಪರಮಾತ್ಮನ ಕಾಂತಿಯಿಂದಾಗಿ ದುಷ್ಟರು ಪರಮಾತ್ಮನ ಹತ್ತಿರ ಹೋದರೆ ಆ ಪರಮಾತ್ಮನ ಕಾಂತಿಯಿಂದಾಗಿ ಅವರಿಗೇನಾಗುತ್ತೆ, ಸೂರ್ಯನ ಹತ್ತಿರ ಹೋದರೆ ಯಾವ ರೀತಿಯಾಗಿ ಶಾಖ ಆಗುತ್ತೋ ಆ ರೀತಿಯಾಗಿ ಪರಮಾತ್ಮನ ಕಾಂತಿಯಿಂದಾಗಿ ಅವರಿಗೆ ದುಃಖ ಆಗುತ್ತೆ. ಅದೇ ಸಜ್ಜನರು, ಜ್ಞಾನಿಗಳು, ಸಾತ್ವಿಕರು ಪರಮಾತ್ಮನ ಕಾಂತಿಯಿಂದಾಗಿ ಹೇಗೆ ಚಂದ್ರನ ಕಾಂತಿಯಿಂದಾಗಿ ತಂಪಿನಿಂದಾಗಿ ನಮ್ಮ ದೇಹ ತಂಪಾಗಿ ಇರುತ್ತೋ ಹಾಗೆ ಪರಮಾತ್ಮನ ಕಾಂತಿ ಅದು ಸಜ್ಜನರಿಗೆ ಚಂದ್ರನ ಕಾಂತಿಯಂತೆ ಹಿತವನ್ನುಂಟು ಮಾಡುತ್ತೆ, ದುರ್ಜನರಿಗೆ ಸೂರ್ಯನ ಕಾಂತಿಯಂತೆ ತಾಪವನ್ನುಂಟು ಮಾಡುತ್ತೆ ಅಂತ ಪ್ರಧಾನ ತಾತ್ಪರ್ಯ. ಅಂತಹ ಪರಮಾತ್ಮನ ಮುಖದ ಕಾಂತಿ ಸಾವಿರಾರು ಯಾಮಿನೀನಾಥರ ಚಂದ್ರನ ಕಾಂತಿಯಂತೆ ಕಾಂತಿ ಉಳ್ಳದ್ದು ಅಂತ. ಇದು ಒಂದು ವಿಶೇಷಣ. ಇನ್ನೊಂದು ವಿಶೇಷಣ ಭವತಾ ಪಾಪನೋದೀಡ್ಯಂ ಅಂತ ಹೇಳ್ತಾ ಇದ್ದಾರೆ. ಭವ ತಾಪ ಅಪನೋದನ ಈಢ್ಯಂ ಅಂತ ನಾವು ಪದವನ್ನು ವಿಭಾಗ ಮಾಡ್ಕೊಳ್ಬೇಕು. ಭವ ಅಂತ ಹೇಳಿದ್ರೆ ಈ ಸಂಸಾರ. ಸಂಸಾರದಲ್ಲಿ ನಮಗೆ ಅನೇಕ ರೀತಿಯಾದಂತಹ ತಾಪತ್ರಯಗಳು ಇರ್ತವೆ. ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅಂತ ಅನೇಕ ರೀತಿಯಾದಂತಹ ತಾಪತ್ರಯಗಳು.
ಅಂತಹ ಅನೇಕ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳನ್ನು ನಾಶ ಮಾಡುವುದು ಯಾವುದು ಅಂತ ಹೇಳಿದ್ರೆ ಅದು ಭವತಾಪ ಅಪನೋದನಿ ಇಡ್ಯಂ ಅಂತ. ಅಂದ್ರೆ ನಮ್ಮ ಸಂಸಾರದ ತಾಪವನ್ನು, ಬಿಸಿಯನ್ನು ಕಡಿಮೆ ಮಾಡುವಂಥದ್ದು ಯಾವುದು ಅಂದ್ರೆ ಪರಮಾತ್ಮನ ಮುಖದ ಕಾಂತಿ, ತಂಪಾದಂತಹ ಕಾಂತಿ. ಅದನ್ನು ನಾವು ಸ್ಮರಣೆ ಮಾಡಿದರೆ ನಮ್ಮ ಸಂಸಾರದ ತಾಪ ಎಂಬುದು ಕಡಿಮೆಯಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಭವತಾಪಾಪ ಭವತಾಪಾಪನೋದನ್ ಈಡ್ಯಂ, ಈಡ್ಯ ಅಂತ ಹೇಳಿ ಸರ್ವಸಮರ್ಥ ಅಂತ. ಅಂದ್ರೆ ನಮ್ಮ ಎಲ್ಲ ವಿಧವಾದಂತಹ ಸಂಸಾರದ ತಾಪತ್ರಯಗಳನ್ನು ನಾಶ ಮಾಡುವುದರಲ್ಲಿ ಅತ್ಯಂತ ಸಮರ್ಥವಾದದ್ದು ಯಾವುದು ಅಂತ ಹೇಳಿದ್ರೆ ಅದು ಪರಮಾತ್ಮನ ಮುಖದ ಕಾಂತಿ. ಅದನ್ನೇ ಮಹಾಭಾರತದ ತಾತ್ಪರ್ಯನಿರ್ಣಯದ ಪ್ರಾರಂಭ ಪ್ರಾರಂಭದಲ್ಲಿ ಸ್ವಭಕ್ತ ಸಂತಾಪ ದುರಿಷ್ಟ ಹಂತ ಅಂತ ಪರಮಾತ್ಮ ತನ್ನ ಎಲ್ಲ ಭಕ್ತರ ಸಂತಾಪಗಳನ್ನು, ದೋಷಗಳನ್ನು, ಪಾಪಗಳನ್ನು ನಾಶ ಮಾಡ್ತಾನೆ ಎಂಬುದಾಗಿ ತಿಳಿಸಿದ್ದಾರೆ. ಅಂತಹ ಪರಮಾತ್ಮನ ಮುಖ ಅದು ಅದೇನಾಗಿದೆ, ಶ್ರೀಪತೇಹೇ ಮುಖ ಪಂಕಜಂ ಸ್ಮರೇತ, ಪರಮಾತ್ಮನ ಮುಖ ಕಮಲವನ್ನು ನಾವು ಸ್ಮರಣೆ ಮಾಡಬೇಕು ಅಂತ ಹೇಳಿದರು. ಇಲ್ಲಿ ಪರಮಾತ್ಮನಿಗೆ ಪರಮಾತ್ಮ ಅವನನ್ನು ಹೇಳಬೇಕಾದ್ರೆ ಶ್ರೀಪತೇಹೇ, ಶ್ರೀ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಎಲ್ಲ ವಿಧವಾದಂತಹ ಸಂಪತ್ತಿಗೆ ಅಭಿಮಾನಿಯಾದಂತಹ ಲಕ್ಷ್ಮೀದೇವಿ, ಅವಳ ಪತಿಯಾದಂತಹ ಪರಮಾತ್ಮನ ಮುಖ ಕಮಲವನ್ನು ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕು ಎಂಬುದಾಗಿ ಮಧ್ವಾಚಾರ್ಯರು ಈ ಒಂದು ಎಂಟನೇ ಶ್ಲೋಕದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಭುಜಗಳು, ಪರಮಾತ್ಮನ ಕುತ್ತಿಗೆ, ನಂತರ ಪರಮಾತ್ಮನ ಮುಖ. ಮುಂದೆ ಪರಮಾತ್ಮನ ಮಂದಹಾಸ ಯಾವ ರೀತಿಯಾಗಿದೆ, ಪರಮಾತ್ಮನ ಕರುಣಾಪೂರಿತವಾದಂತಹ ದೃಷ್ಟಿ ಯಾವ ರೀತಿಯಾಗಿದೆ, ಅವನ ಯಾವ ರೀತಿಯಾಗಿ ಭಕ್ತರ ಹತ್ತಿರ ಪ್ರೀತಿಯಿಂದಾಗಿ ನೋಡ್ತಾನೆ ಎಂಬುದಾಗಿ ಮುಂದಿನ ಶ್ಲೋಕಗಳಲ್ಲಿ ತಿಳಿಸ್ತಾರೆ. ಆ ಉಳಿದ ಶ್ಲೋಕಗಳ ಚಿಂತನೆಯನ್ನು ನಾಡಿದ್ದು ಸೋಮವಾರದ ಪಾಠದಲ್ಲಿ ನಾವೆಲ್ಲರೂ ಕೂಡ ಸೇರಿ ಚಿಂತನೆಯನ್ನು ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.